SLR group company ಪಾಲ್ದಾರರು ಮತ್ತು ಮಾಲೀಕರು ಮತ್ತು ಅವ್ರ ಕುಟುಂಬದ ಸಹಯೋಗದೊಂದಿಗೆ ಇವತ್ತು ಮುನಿಯೂರಿನಲ್ಲಿ ನಮ್ಮ ಗುರುಗಳಾದಂಥ ಲಕ್ಷ್ಮಣ್ ಸಾಹೇಬ್ರ ಅಮೃತಹಸ್ತದಿಂದ ಇವತ್ತು ಹಾಗೂ ನಮ್ಮ ಸುಬ್ರಹ್ಮಣ್ಯರು, ನಮ್ಮ ಮೂರ್ತಣ್ಣರು, ನಮ್ಮ ವಿಶ್ವನಾಥರು ಎಲ್ಲ ಸೇರಿ ಇವತ್ತು ಈ ಒಂದು ಉದ್ಯಮನ ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಕಲ್ಪತರು ನಾಡು, ಇವತ್ತು ತುಮಕೂರು ಜಿಲ್ಲೆ ಹೆಸರುವಾಸಿ, ಇಡೀ ರಾಜ್ಯದ ಹೆಸರುವಾಸಿ ನಾಡು. ನಾವು ಕಾಯಿನೇ ಇವತ್ತು ಎಲ್ಲ ಬೆಳೀತಾ ಇರೋದು, ಎಲ್ಲರೂ ಸಹಿತ ಅದ್ರ ಮೇಲೆ ನಾವು ಒಂದು ಇವತ್ತು ಉದ್ದಿಮೆನ ಪ್ರಾರಂಭ ಮಾಡಿದ್ದಾರೆ. ಯಾಕೆಂದರೆ ಇವತ್ತು ರೈತರು ಬೆಳೀತಾರೆ ಕಾಯಿಗೆ ಕೊಬ್ಬರಿಗೆ ಭಾರಿ ಡಿಮ್ಯಾಂಡು ಇವಾಗ ಈಗಿನ ಒಂದು ಪರಿಸ್ಥಿತಿನಲ್ಲಿ. ಈಗ ನಮ್ಮ ಕಡೆಗೂ ಸಹಿತ ಎಲ್ಲೂ ಸಹಿತ ಈ ಥರ ಒಂದು ಫ್ಯಾಕ್ಟ್ರಿ ಆಗಿರಲಿಲ್ಲ. ಇವತ್ತು ನೋಡಿದ್ರೆ ಕಾರ್ಖಾನೆ ಒಳ್ಳೆ ಬೃಹತ್ವಾದ 100 ಕೋಟಿ ವೆಚ್ಚಲಾಗಂಥ ಕಾರ್ಖಾನೆ ಮಾಡಿದ್ದಾರೆ. ಇವತ್ತು ಇಲ್ಲಿ ಇಟ್ಕೊಂಡು ಸುಮಾರು ಜನ ಕೆಲಸ ಕೊಡೋಕ್ಕೋಸ್ಕರ, ಸುಮಾರು ನಿರುದ್ಯೋಗಿಗಳು ಕೆಲಸ ಕೊಡೋಕ್ಕೋಸ್ಕರ 100-150 ಜನ ಕೆಲಸ ಕೊಡ್ಬೋದು. ಅದು ಒಂದು ದೃಷ್ಟಿ ಇಟ್ಕೊಂಡು ಮತ್ತು ರೈತರು ಸಹಿತ ಅನುಕೂಲ ಆಗಲಿತ್ತೆ. ಏನು ರೈತರು ಇವತ್ತು ಕಾಯಿನ ಅಲ್ಲಿ ಇಲ್ಲಿ ತೊಗೊಂಡೋಗಿ ಮಾಡ್ತಾರೆ, ಇನ್ನೂ ಮಾರಂಗಿಲ್ಲ. ಇವತ್ತು ನಮ್ಮ ತುರುವೇಕೆರೆ ಇಟ್ಟಿಗೆ ಸುಮಾರು ಎಲ್ಲ ರೈತರು ಬೆಳೆದ ಕಾಯಿನೂ ಸಹಿತ ಇಲ್ಲಿ ಬೇಕಾದ್ರೆ ತೊಗೊಂಡು ನಾವು ಈ ಕಾಯಿನ ಅರ್ದು ತುರಿದು ಮತ್ತು ಎಣ್ಣೆ ತೆಗಿಬೋದು. ಆ ಥರ ಒಂದು ಫ್ಯಾಕ್ಟ್ರಿ ಇವತ್ತು ಇಲ್ಲಿ ನಿರ್ಮಾಣ ಆಗಿದೆ, ಪ್ರಾರಂಭ ಆಗಿದೆ. ಖುಷಿ ಥರ ವಿಚಾರ, ಹೆಮ್ಮೆ ಪಡೋ ವಿಚಾರ ನಮ್ಮ ತಾಲೂಕಿಗೆ. ಇವತ್ತು ಒಂದೊಂದು ಈ ಥರ ಉದ್ಯಮಗಳು ಪ್ರಾರಂಭ ಆದರೆ ತುರುವೇಕೆರೆ ತಾಲೂಕು ಎಷ್ಟೋ ಜನರಿಗೆ, ಹೆಣ್ಮಕ್ಳುಗಳಿಗೆ, ಗಂಡಸರುಗಳಿಗೆ, ಕೆಲಸ ಇದ್ದವರಿಗೆ ಉದ್ಯೋಗ ಸೃಷ್ಟಿ ಮಾಡ್ದಂಗೆ ಆಗುತ್ತೆ. ಇವತ್ತೇನು ಚಿದಾನಂದ ಮಾಡ್ತಾ ಇರುವಂಥ ಉದ್ಯಮ ಇವತ್ತು ಕೊಬ್ಬರಿಯಿಂದ ಎಣ್ಣೆ ತೆಗೆದ ಉದ್ಯಮ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಸರಬರಾಜು ಮಾಡೋದು ಮತ್ತು ರಫ್ತು ಮಾಡ್ಬೋದು. ಆ ಥರ ಕ್ವಾಲಿಟಿ, ಆ ಥರ ಗುಣಮಟ್ಟದ, ಉನ್ನತ ಗುಣಮಟ್ಟದ ಒಂದು ಕೊಬ್ಬರಿ ಎಣ್ಣೆ ತಯಾರು ಮಾಡ್ತಾ ಇದ್ದಾರೆ. ಆ ಕೊಬ್ಬರಿ ಎಣ್ಣೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ ಇವತ್ತೆಲ್ಲರೂ ಸಹಿತ ಯಾರೂ ಪಾಮ್ ಆಯಿಲು, ಅದು ಆಯಿಲು ಯೂಸ್ ಮಾಡ್ತಾ ಇಲ್ಲ, ಉಪಯೋಗಿಸ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ತುರುವೇಕೆರೆ ತಾಲೂಕಲ್ಲಿ ಆಲೇ 30-40% ಜನಗಳು ಇವತ್ತು ಕೊಬ್ಬರಿ ಎಣ್ಣೆಲೇ ಅಡುಗೆ ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರೋ ವಿಚಾರ. ನಮ್ಮನ್ನು ಸೇರಿ ಈ ತಲೆ ಹಾಕೋದ್ರಿಂದ ಹಿಡಿದು ಎಣ್ಣೆ, ಊಟದ ಎಣ್ಣೆಯಿಂದ ಹಿಡಿದು ಕೊಬ್ಬರಿ ಎಣ್ಣೆನೇ ಮಾಡ್ತಾ ಇದ್ದೀವಿ. ಇವತ್ತು ಆಲೇ ನಮ್ಮ ಚಿದಾನಂದಣ್ಣ ಹೇಳ್ತಾ ಇದ್ರು ಮೊನ್ನೆ, ನಾನು ಅಲ್ಲಿ ಸುಮಾರು ಎಕ್ಸ್ಪೋರ್ಟ್ಗೆ ನಾನೆಲ್ಲ ಸುಮಾರು ಜನಕ್ಕೆ ಅಲ್ಲೇ ಎಲ್ಲ ಗೊತ್ತು ಮಾಡಿದ್ದೀನಿ, ಅಲ್ಲಿ ಕಳಿಸ್ತೀನಿ, ಬೇರೆ ಬೇರೆ ದೇಶಕ್ಕೆ ವಿದೇಶಕ್ಕೆ ಕಳಿಸ್ತೀನಿ ಅಂತ. ಅದೇ ಥರ ಉದ್ಯಮ ಇನ್ನೂ ಸಹಿತ ಉನ್ನತ ಮಟ್ಟದಲ್ಲಿ ಬೆಳೀಲಿ. ಈ ಒಂದು ತಾಲೂಕಿಗೆ, ಈ ಊರಿಗೆ ಹೆಸರು ತಂದಂಥ ನಮ್ಮ ಚಿದಾನಂದನಿಗೆ ಇನ್ನೂ ಶ್ರೇಯಸ್ಸಾಗಲಿ, ಇನ್ನೂ ಇಂಥ 10 ಕಾರ್ಖಾನೆಗಳು ಪ್ರಾರಂಭ ಮಾಡಲಿ. ನಾವು ಮತ್ತು ನಮ್ಮ ಲಕ್ಷ್ಮಣ ಸಾಹೇಬರು ಇರ್ತಕ್ಕಂಥ ಎಲ್ಲ ಸಹಕಾರ ಕೊಡ್ತೀವಿ, ನಾವು ಸಹ ಜೊತೆ ಇರ್ತೀವಿ. ಏನು ಇವತ್ತು ಪ್ರಾಡಕ್ಟ್ ಮಾಡ್ತಾ ಇದ್ರೆ ಪ್ರಾಡಕ್ಟ್ ಮಾಡ್ತಾರೆ ಇದೆ ಅಲ್ಲ, ಮಾರ್ಕೆಟಲ್ಲಿ ಸಹ ದೊಡ್ಡದಾಗಿ ಬೃಹತ್ ಮಾರ್ಕೆಟನ್ನು ಮಾಡಬೇಕಾಗಿದೆ. ಇವತ್ತೇನು ಆ ಮಾರುಕಟ್ಟೆಗೆ ಏನು ತಂತ್ರಗಾರಿಕೆನೂ ಇದೆ, ಮತ್ತು ಮಾರುಕಟ್ಟೆ ಹೆಂಗೆ ಮಾಡಬೇಕು ಅಂತ ಅದ್ರ ಬಗ್ಗೆ ನಾನು ಅವ್ರ ಜೊತೆ ನಿಂತ್ಕೊಂಡು ನಾನು ಸಹಿತ, ಯಾಕೆ ನಂದು ತೇಜು ಮಸಾಲ ಇರೋದ್ರಿಂದ ನಾನು ಯಾವ ಥರ ಮಾರ್ಕೆಟ್ ಮಾಡೋದು ಗೊತ್ತಿರೋ ವಿಚಾರನ ಇಡೀ ರಾಜ್ಯದಲ್ಲಿ ಹೆಸರು ಮಾಡೋಂಥ ಉತ್ಪನ್ನನ ತಯಾರು ಮಾಡ್ತಾ ಇರ್ತಕ್ಕಂಥ ಸಿದ್ದಣ್ಣವರು ಇಲ್ಲೇ ಮುನಿಯೂರಲ್ಲಿ ಈ ಥರ ಒಂದು ಪ್ರಾಡಕ್ಟ್ ಐತೆ ಅನ್ಬೇಕು, ಇಡೀ ರಾಜ್ಯ ನೋಡೋಂಥ ಒಂದು ಉದ್ಯಮನ ಇಲ್ಲಿ ನಾವು ಸೃಷ್ಟಿ ಮಾಡ್ತಿದ್ದೀವಿ ಮುಂದಿನ ದಿನಗಳಲ್ಲಿ. ಇವತ್ತು ಕಾಯಿ ಕೊಬ್ಬರಿಯಿಂದ ಏನಿದೆ, ಇವತ್ತು ಒಂದು ತೆಂಗಿನ ಅರಿಗೆ ಏನು ನಮ್ಮ ರೈತರ ಬೆಳೆದಂಥ ಒಂದು ಗರಿಯಿಂದ ಹಿಡಿದು, ಚಿಪ್ಪಿಂದ ಹಿಡಿದು, ಜುಟ್ಟಿಂದ ಹಿಡಿದು ಪ್ರತಿಯೊಂದು ಸಹಿತ ಯಾವುದು ವೇಸ್ಟ್ ಆಗದಂಗೆ ನಡೀತಕ್ಕಂಥ ಉದ್ಯಮ. ಇದರಿಂದ ಎಷ್ಟು ಜನಕ್ಕೆ ಉದ್ಯೋಗ ಸಿಗುತ್ತೆ, ಎಷ್ಟೋ ಜನಕ್ಕೆ ಇಂದ ರೈತರಿಗೆ ಮುಂದಿನ ದಿನಗಳಲ್ಲಿ ಸಹಕಾರ ಸಿಗುತ್ತೆ. ಅವ್ರು ಬೆಳೆದಂಥ ಕೊಬ್ಬರಿಗೆ ಅವರು ಬೆಳೆದಂಥ ಕಾಯಿಗೆ ಇಲ್ಲಿಂದ ಒಳ್ಳೆ ಬೆಲೆ ಸಿಗುತ್ತೆ. ನಾವೆಲ್ಲ ತರಬೇಕಾದ್ರೆ ಇಲ್ಲೇ ಸಿಗುತ್ತೆ. ಇವತ್ತು ಚಂದ್ರಣ್ಣ ಆ ಒಂದು ದೃಷ್ಟಿ ಇಟ್ಕೊಂಡು ಕಾರ್ಖಾನೆ ಮಾಡಿದ್ದಾರೆ. ಇವತ್ತು ಮುಂದಿನ ದಿನಗಳು ಇನ್ನೂ 10 ಇತ್ತೆ ಕಾರ್ಖಾನೆ ಮಾಡಲಿ, ಅವ್ರ ಕುಟುಂಬದವರ ಸೇರಿ ಅಂತೇಳಿ ನಾನು ಅವ್ರಿಗೆ ಶುಭಾಶಯ ಕೋರ್ತಾ, ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಿ. ಇವತ್ತು ನಮ್ಮ ಕರ್ಸೆಲ್ಲ ಸನ್ಮಾನ ಮಾಡಿ ನಮ್ಮಿಂದ ಉದ್ಘಾಟನೆ ಮಾಡಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.